ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ತುಳಸಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ನಾನು ಹಿಂದಿನ ವ್ಲಾಗಲ್ಲಿ ಮಾರ್ನಿಂಗ್ದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಈವ್ನಿಂಗು ಒಂದು 4 ಗಂಟೆಯಿಂದ ವ್ಲಾಗ್ನ ಶುರು ಮಾಡಿಕೊಂಡೆ. ಅಂದರೆ ತುಳಸಿ ಹಬ್ಬ ಅಂತಂದ್ರೆ ಹಂಗೆ, ಅಂದರೆ ತುಳಸಿ ವಿವಾಹ ಅಂತ ಕರಿತೀವಿ ಹಬ್ಬ ಅನ್ನೋದಕ್ಕಿಂತ. ಸಂಜೆ ಮೇಲೇನೆ ಅಲ್ವಾ ಮಾಡೋದು, ಅದು ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಮಾಡಿದ್ರೇನೆ ಅದೊಂಥರ ಕಳೆ ಹಬ್ಬಕ್ಕೆ ಅಂತ ಹೇಳ್ಬೋದು ತುಳಸಿ ಹಬ್ಬ ಅಂತಂದ್ರೆ. ಇದು ಬಂದ್ಬಿಟ್ಟು ನಾನು ಮಂಗಳವಾರ ಸಂಜೆ ಮಾಡಿರುವಂಥ ಹಬ್ಬ. ಮಂಗಳವಾರ ಸಂಜೆ 4 ಗಂಟೆಯಿಂದ ಹಿಡಿದು ಬುಧವಾರ ಬೆಳಗ್ಗೆವರೆಗೂ ಕೂಡ ಅದು ಟೈಮಿಂಗ್ಸ್ ಇತ್ತು. ಬುಧವಾರ ಆದ್ರೂ ಕೂಡ ಮಾಡ್ಬೋದಿತ್ತು, ಹಾಗೆ ಮಂಗಳವಾರನೂ ಕೂಡ ಮಾಡ್ಬೋದಿತ್ತು. ಜಾಸ್ತಿ ಜನ ಮಂಗಳವಾರನೇ ಮಾಡಿರೋದು ಆದಷ್ಟು, ಆಗದೇವರು ಬುಧವಾರನೂ ಕೂಡ ಮಾಡಿದ್ದಾರೆ. ನಾನು ಮಂಗಳವಾರ ಮಾಡಿದ್ದೀನಿ ಸಂಜೆ. ಬೆಳಗ್ಗೆಯಿಂದ ಎಲ್ಲ ಆಯಿತು. ಇವಾಗ ನಾನೊಂದು 4 ಗಂಟೆಯಿಂದ ಶುರು ಮಾಡ್ಕೊಂಡಿದ್ದೀನಿ. ಎಲ್ಲ ಪ್ರಿಪ್ರೇಷನ್ ಎಲ್ಲ ಏನೇನು ಮಾಡಬೇಕಲ್ವ ಹಬ್ಬಕ್ಕೆ ಪೂಜೆ ಮಾಡ್ಕೊಳೋದಕ್ಕೆ, ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳೋ ಅಂತ ಒಂದೇ ಸಲ ನಾನು ರೆಡಿಯಾಗಿ ಬಂದುಬಿಟ್ಟೆ. ಸ್ಯಾರಿ ಎಲ್ಲ ವೇರ್ ಮಾಡಿಕೊಂಡು ಮತ್ತೆ ಮಧ್ಯದಲ್ಲೆಲ್ಲೋ ಮತ್ತೆ ಓದ್ಬೇಡ, ಪೂಜೆ ಚೆನ್ನಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಏನೆಲ್ಲ ಬೇಕು ಎಲ್ಲ ತರಿಸಿದ್ದೆ, ಹೂವು ಹಣ್ಣು ಎಲ್ಲ. ಹಾಗೆ ದೀಪಗಳನ್ನೆಲ್ಲನೂ ಕೂಡ ತೊಳೆದಿಟ್ಟಿದ್ದೆ ನೀಟಾಗಿ ಇಡೋಣ ಅಂತ ಅಂದ್ಬಿಟ್ಟು. ಫಸ್ಟಲ್ಲಿ ಒಂದು ಟೇಬಲ್ ಇಟ್ಕೊಬಿಟ್ಟು ಅದ್ರ ಮೇಲೆ ಒಂದು ವೈಟ್ ಪಂಚೆ ಹಾಕಿ ಅದ್ರ ಮೇಲೆ ಒಂದು ಮಣೆ ಇಟ್ಟು ತುಳಸಿನ ಇಟ್ಕೊಂಡಿದ್ದೀನಿ. ನಾವು ಪ್ರತಿದಿನ ತುಳಸಿನ ಆಚೆನೇ ಇಟ್ಟಿರ್ತೀವಿ. ಬಟ್ ವಿವಾಹ ಅನ್ನೋದು ದಿನ ಒಳಗಡೆ ಇಟ್ಟು ಪೂಜೆ ಮಾಡ್ಬೋದು, ಒಳಗಡೆ ಏನು ಇಡಬಾರ್ದು ಅಂತ ಹೇಳ್ತಾರೆ. ಬಟ್ ಹಬ್ಬದ ದಿನ ಏನು ಪರವಾಗಿಲ್ಲ, ಮಾಡ್ಬೋದು ಇಟ್ಟು ಅಂತ ಹೇಳ್ತಾರೆ. ಯಾಕೆಂದ್ರೆ ನಾವು ವಿವಾಹ ಅಂತ ಕರಿತೀವಲ್ವಾ, ಹಾಗಾಗಿ ತುಳಸಿ ಹಬ್ಬದ ದಿನ ಒಂದ್ ದಿವಸ ಇಟ್ಟು ಪೂಜೆ ಮಾಡೋದ್ರಿಂದ ಏನು ತಪ್ಪಿಲ್ಲ ಅಂತ ನಾನು ಅನ್ಕೊಂತೀನಿ. ಹಾಗಾಗಿ ದೀಪಗಳನ್ನೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಟೇಬಲ್ ಏನೋ ರೆಡಿ ಆಯ್ತಲ್ವಾ, ತುಳಸಿ ಎಲ್ಲ ಇಟ್ಟು ಈಗ ನೆಕ್ಸ್ಟ್ ದೀಪಗಳಿಗೆ ಬತ್ತಿ ಎಲ್ಲ ಇಟ್ಬಿಡೋಣ, ರೆಡಿ ಮಾಡ್ಕೋಣ ಅಂತ ಮಾಡ್ಕೊತಾ ಇದೀನಿ. ಹಾಗೆ ಹೂ ಹಣ್ಣೆಲ್ಲ ಏನು ತರಿಸಿದ್ನಲ್ವ ಅದನ್ನೆಲ್ಲನೂ ಕೂಡ ಇವಾಗ ಎತ್ತಿಟ್ಕೊತಾ ಇದೀನಿ. ಏನೆಲ್ಲ ಬೇಕು ಅಂದ್ಬಿಟ್ಟು ಬೆಳಗ್ಗೆ ತಾನೇ ತರಿಸ್ದೆ, ಯಾಕೆಂದ್ರೆ ಸಂಜೆ ಪೂಜೆ ಮಾಡೋದಿತ್ತಲ್ವಾ, ಹಾಗಾಗಿ ನಾನು ಬೆಳಗ್ಗೆನೆ ತರಿಸ್ದೆ, ತಗೊಂಡ್ ಬನ್ನಿ ಅಂತ ಹೇಳಿದ್ದೆ. ಹಾಗೆ ಗೆಜ್ಜೆ ವಸ್ತ್ರ ಬತ್ತಿ ಎಲ್ಲನೂ ಕೂಡ ಬೇಕಾಗಿತ್ತು, ಅದನ್ನು ಕೂಡ ತರಿಸ್ಕೊಂಡೆ. ಈಗ ಎಲ್ಲನೂ ಕೂಡ ರೆಡಿ ಮಾಡ್ಕೊತ ಇನ್ನು ತಟ್ಟೆಗಳಿಗೆಲ್ಲ ಹಾಕಿಟ್ಕೊಂಡು ಹಬ್ಬ ಬಂತಂದ್ರೆ ಹಂಗೆ ಏನೋ ಒಂಥರ ಖುಷಿ, ನನಗಂತೂ ಸಖತ್ ಖುಷಿ ಆಗುತ್ತೆ. ಏನು ಮಿಸ್ ಮಾಡ್ಕೊಂಡಿದ್ದೀನಿ, ಹೇಗೆ ಮಾಡಬೇಕು, ಏನೇನೆಲ್ಲ ತರಿಸ್ಬೇಕು ಅನ್ನೋದೇ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟಿರುತ್ತೆ ನನ್ನ ಮೈಂಡಲ್ಲಂತೂ. ಹಾಗಾಗಿ ಒಂದು ಕೂಡ ಮಿಸ್ ಮಾಡದೆ ನಾನು ಕೂಡ ತರಿಸಿದ್ದೆ. ಹಣ್ಣು ಎಲ್ಲನೂ ಎಲ್ಲ ಕೂಡ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ಟೆ. ಮೊದಲಿಗೆ ಏನೆಲ್ಲ ಇಡ್ತೀನಿ ನಾನು ತುಳಸಿ ಮುಂದೆ ಪೂಜೆ ಮಾಡೋದಕ್ಕೆ ಎಲ್ಲನೂ ಕೂಡ ಪ್ರಿಪೇರ್ ಮಾಡಿಕೊಂಡು ಈಗ ಫೈನಲ್ ಆಗಿ ಅಲಂಕಾರ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲು ತುಳಸಿಗೆ ನಾನು ಆಚೆನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಬೊಟ್ಟೆಲ್ಲ ಇಟ್ಟಿದ್ದೆ, ಹಾಗೆ ಎತ್ಕೊಂಡ್ಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆ ಮತ್ತೆ ಇಲ್ಲೆಲ್ಲ ಬೊಟ್ಟೆಲ್ಲ ಇಟ್ಕೊಂಡ್ಬಿಟ್ರೆ ಮತ್ತೆ ಪಂಚೆಗೆಲ್ಲ ಮತ್ತೆ ಮೆತ್ಕೊಂಡ್ಬಿಡುತ್ತಲ್ವ ವೈಟ್ ಕಲರ್ ಇರೋದ್ರಿಂದ, ಹಾಗಾಗಿ ಫಸ್ಟೇ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೆ. ಈಗ ನಾನು ಏನು ಮಾಡ್ತಾ ಇದೀನಿ, ಈ ಬೆಟ್ಟದ ನೆಲ್ಲಿಕಾಯಿ ಗಿಡ ಅಂತಾರಲ್ವ, ಅದನ್ನ ಎಲೆ ನೆಟ್ಕೊತಾ ಇದೀನಿ. ಇದಂತೂ ಕಂಪಲ್ಸರಿಯಾಗಿ ತುಳಸಿ ವಿವಾಹ ಹಬ್ಬ ಅಂತ ಏನು ಕರಿತೀವಲ್ಲ, ಇದಂತೂ ಮಿಸ್ ಮಾಡದೆ ನಾವು ಇದನ್ನ ಇಟ್ಕೋಬೇಕಾಗತ್ತೆ. ಇದು ಅಷ್ಟು ಶ್ರೇಷ್ಠ, ಇದಕ್ಕೊಂದು ಕಥೆನೇ ಇದೆ, ಯಾಕೆ ಇಡ್ತೀವಿ, ಯಾಕೆ ಪೂಜೆ ಮಾಡ್ತೀವಿ ಅನ್ನೋದೇ ದೊಡ್ಡ ಕತೆ ಇದೆ ಅಂತ ಹೇಳ್ಬೋದು. ತುಂಬಾನೇ ಒಳ್ಳೇದು, ಇದಂತೂ ಮಿಸ್ ಮಾಡೋ ಹಂಗೆ ಇಲ್ಲ. ಅದನ್ನ ಕೂಡ ಇಟ್ಕೊಂಡು ಇವಾಗ ಹೂವನ್ನ ಇಟ್ಕೊತಾ ಇದ್ದೀನಿ. ಚಾಮಂತಿಗೆ ಹೂವು ತರಿಸಿದ್ದೆ, ಹಾರ ಕಟ್ಟಿರುವಂಥದ್ದು ಒಂದು ಎರಡು ಮೊಳ ಏನೋ ತರಿಸಿದ್ದೆ. ಅಲ್ಲಿ ಒಂದು ಮೊಳ ಇಟ್ಬಿಟ್ಟು ಆಮೇಲೆ ಗೆಜ್ಜೆ ವಸ್ತ್ರನ ಹಾಕೊತಾ ಇದೀನಿ. ಹಾಗೆ ಇದಕ್ಕೆ ಒಂದು ಅರ್ಶಿನ ಕೊಂಬನ್ನು ಕೂಡ ಕಟ್ಟಬೇಕಾಗತ್ತೆ, ಯಾಕೆಂದರೆ ನಾವು ತುಳಸಿ ವಿವಾಹ ಅಂತ ಏನು ಮಾಡ್ತೀವಲ್ವ, ಹಾಗಾಗಿ ಆ ಅರ್ಶಿನ ಕೊಂಬು ಇದು ಮಿಸ್ ಆಗಿದೆ ಕ್ಲಿಪ್ಪಿಂಗ್ಸು, ಅದು ವಿಡಿಯೋನೇ ಆಗಿರಲಿಲ್ಲ, ಹಾಗೆ ನಾನು ಮಿಸ್ ಮಾಡಿದ್ದೀನಿ. ಚಿಕ್ಕದಾಗಿ ಒಂದು ಕಟ್ಟಿದ್ದೆ ಮನೇಲಿ, ಒಂದು ಸ್ವಲ್ಪ ಚಿಕ್ಕದಾಗಿತ್ತು, ಅದನ್ನೇ ಕಟ್ಟಿದ್ದೀನಿ. ಅದು ಕಾಣಿಸ್ತಾನೂ ಇಲ್ಲ ನಾನು ಕಟ್ಟಿರೋದು. ಅದು ಇಟ್ಬಿಟ್ಟು ಇವಾಗ ಹಣ್ಣು ಇಡ್ತಾ ಇದ್ದೀನಿ. ಒಂದು 3 ಥರದ ಹಣ್ಣು, ಬಾಳೆಹಣ್ಣು, ದಾಳಿಂಬೆ, ಆರೆಂಜ್, 3 ಥರದ ಹಣ್ಣು ಕೂಡ ಇಟ್ಬಿಟ್ಟು ಇವಾಗ ದೀಪಗಳೆಲ್ಲನೂ ಕೂಡ ಜೋಡಿಸ್ಕೊತಾ ಇದ್ದೀನಿ. ಏನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವಾ, ದೀಪಗಳಿಗೆ ಬತ್ತಿ ಎಲ್ಲ ಇಟ್ಬಿಟ್ಟು ಅದನ್ನು ಇಡ್ತಾ ಇದ್ದೀನಿ. ಅದನ್ನು ಹಬ್ಬಗಳು ಬಂದಾಗ ನಾನು ಈ ರೀತಿ ಬೆಳ್ಳಿ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ಬೇರೆ ಟೈಮಲ್ಲೆಲ್ಲ ಯೂಸ್ ಮಾಡೋದಕ್ಕೆ ಹೋಗಲ್ಲ, ಎತ್ತಿಕ್ಬಿಡ್ತೀನಿ. ಕೆಲವೊಂದ್ಸಲ ಹಬ್ಬಗಳಲ್ಲೂ ಕೂಡ ಯೂಸ್ ಮಾಡೋದಕ್ಕೆ ಹೋಗಲ್ಲ, ತುಂಬ ರೇರು ನಾನು ಅದೆಲ್ಲ ಯೂಸ್ ಮಾಡೋದು. ಬಟ್ ತುಳಸಿ ಹಬ್ಬದ ದಿನ ಕಂಪಲ್ಸರಿಯಾಗಿ ಇಡ್ತೀನಿ ಯಾವಾಗಲೂ ಕೂಡ. ನನಗೆ ಇಷ್ಟ ತುಳಸಿ ಹಬ್ಬ ಅಂತಂದರೆ ನನಗೆ ಒಂಥರ ತುಂಬಾ ಇಷ್ಟ ಆಗುತ್ತೆ ಹಬ್ಬ ಮಾಡೋದು ಅಂತ. ಹಾಗೆ ಎಲ್ಲ ದೀಪಗಳೆಲ್ಲ ಜೋಡಿಸ್ಕೊಂಡು ಇವಾಗ ನಾನು ಬೆಟ್ಟದ ನೆಲ್ಲಿಕಾಯಿ ದೀಪಕ್ಕೆ ದೀಪ ಹಚ್ಚೋದಕ್ಕೆ ನಾನು ಬತ್ತಿಗಳನ್ನ ರೆಡಿ ಮಾಡ್ಕೊತ, ಈ ರೀತಿ ದುಂಡು ಬತ್ತಿಗಳು ಬರ್ತಾವಲ್ವ, ಆ ದುಂಡು ಬತ್ತಿಗಳಿಗೆ ಎರಡೆರಡು ಜೋಡಿ ಜೋಡಿ ಮಾಡ್ಕೊತ, ಒಂದು ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನ ಜೋಡಿ ಜೋಡಿ ಮಾಡಿಕೊಂಡು 5 ರೆಡಿ ಮಾಡಿಕೊಂಡು ತುಪ್ಪ ಹಾಕಿ ಇಡ್ತಾ ಇದೀನಿ. ತುಪ್ಪದ ಬತ್ತಿನ ನಾನು ಹಚ್ತಾ ಇರೋದು. ಹಾಗಾಗಿ ಸ್ವಲ್ಪ ಫಸ್ಟ್ ಈ ರೀತಿ ಬತ್ತಿ ರೆಡಿ ಮಾಡ್ಕೊಂಡ್ಬಿಟ್ಟು ತುಪ್ಪ ಹಾಕಿ ಇಟ್ಬಿಡೋಣ, ಅಷ್ಟೊತ್ತಿಗೆ ನೆಲ್ಲಿಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಅಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು ತುಪ್ಪ ಹಾಕಿ ಇಟ್ಕೊತಾ ಇದೀನಿ. ಜಸ್ಟ್ 5 ಮಾತ್ರ ಮಾಡ್ಕೊಂಡಿದ್ದೆ ಅಷ್ಟೇ. 5 ಕಾಯಿನ ತಗೊಂಡಿದ್ದೀನಿ. ಈ ಬೆಟ್ಟದ ನೆಲ್ಲಿಕಾಯಿ ಏನಿದೆ ಅಲ್ವಾ, ಇದು 5 ಕಾಯಿನ ತಗೊಂಡಿದ್ದೀನಿ ಅಷ್ಟೇ. 5, 9 ಈ ಥರ ಹಚ್ಬೋದು. ನಾನು ಬರೀ 5 ಮಾತ್ರ ತಗೊಂಡಿದ್ದೀನಿ. ಇದನ್ನು ಇಲ್ಲಿ ಬತ್ತಿ ಹಚ್ಚೋದಕ್ಕೆ ನಾನು ಈ ರೀತಿ ಆಳವಾಗಿ ನಾವು ಓಪನ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಅದ್ರ ಮೇಲೆ ಇಟ್ಟು ನಾವು ಬತ್ತಿನ ಹಚ್ಕೊಳೋದಕ್ಕಾಗಲ್ಲ. ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಒಂದು ಸ್ವಲ್ಪ ಆಳ ಥರ ಮಾಡಿಕೊಂಡ್ರೆ ಆರಾಮಾಗಿ ಹಚ್ಬೋದು. ಹಾಗೆ ಒಂದು ಪ್ಲೇಟ್ ಇಟ್ಕೊಬಿಟ್ಟು ಸ್ವಲ್ಪ ಅಕ್ಕಿನ ಹಾಕಿ ಇದ್ರ ಮೇಲೆ ಓಂ ಅಂತ ಬರೆದ್ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಹೂವೆಲ್ಲ ಇಟ್ಬಿಟ್ಟು ಆ ಕಾಯಿ ಇರುತ್ತಲ್ವ, ಆ ಕಾಯಿನೂ ಕೂಡ ಜೋಡಿಸ್ಕೊಂಡು ಅದರ ಮೇಲೆ ತುಪ್ಪದ ಬತ್ತಿ ಏನು ಮಾಡ್ಕೊಂಡಿರ್ತೀವಲ್ವ ಅದನ್ನು ಕೂಡ ಇಟ್ಕೊಂಡು ಇದನ್ನ ಆರತಿ ಮಾಡೋದು. ಇದು ಮಾಡೋದು ತುಂಬಾನೇ ಒಳ್ಳೇದು. ನಾವು ಈ ಆರತಿ ಮಾಡೋದ್ರಿಂದ ನಾವು ಏನು ಅನ್ಕೊಂತೀವೋ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತೀವಲ್ವ, ಅದು ಅನ್ಕೊಂಡಿದ್ದಾಗುತ್ತೆ ಅಂತ ಹೇಳ್ತಾರೆ. ಪ್ರತಿ ವರ್ಷನೂ ಕೂಡ ನಾನು ಇದನ್ನ ಮಾಡ್ತೀನಿ. ಹೋದ ವರ್ಷದ ಕೂಡ ತುಳಸಿ ಹಬ್ಬದ ದಿನದ ವ್ಲಾಗು ಇರ್ಬೋದು, ಅಪ್ಲೋಡ್ ಮಾಡಿದ್ದೀನಿ ಅನ್ಕೊಂತೀನಿ. ಇಂಟ್ರೆಸ್ಟ್ ಇರೋ ನೀವು ಅದನ್ನು ಚೆಕ್ ಮಾಡ್ಬೋದು, ಹೋದ ಸಲ ಹೆಂಗೆ ಮಾಡಿದ್ದೆ, ಈ ಸಲ ಹೇಗೆ ಮಾಡಿದ್ದೀನಿ ಅಂತ. ನನಗೂ ಇಷ್ಟ ಆಗುತ್ತೆ ಹೋದ ವರ್ಷ ಹೇಗೆ ಮಾಡಿದ್ನಲ್ವ ಅಂತ ನಾನು ವಿಡಿಯೋ ನಾನೇ ನೋಡ್ತೀನಿ. ಒಂಥರ ಚೆನ್ನಾಗಿರುತ್ತೆ, ಮೆಮೊರೇಬಲ್ ಅದೆಲ್ಲ. ಹೋದ ವರ್ಷ ಹೀಗಿತ್ತು, ಈ ವರ್ಷ ಹೇಗೆ ಮಾಡ್ತಾ ಇದ್ದೀನಿ ಅಂತ. ಫೈನಲಿ ಇದು ಕೂಡ ರೆಡಿ ಮಾಡಿಕೊಂಡೆ. ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಪೂಜೆಗೆ ಅಲಂಕಾರ ಎಲ್ಲ ಮಾಡಿದ್ದಾಯಿತು. ಆಚೆ ಕಡೆ ಮತ್ತು ದೇವ್ರ ಮನೇಲೆಲ್ಲ ಕೂಡ ಹೂವಿಟ್ಟು ರೆಡಿ ಮಾಡಿಕೊಂಡೆ. ಫೈನಲ್ ಆಗಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದೀನಿ. ಇವಾಗ ನೈವೇದ್ಯ ಬಂದ್ಬಿಟ್ಟು ಅವಲಕ್ಕಿಯಿಂದ ಮಾಡಿರೋವಂಥ ಏನೇ ಆಗಿರ್ಬೋದು ಅದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಅವಲಕ್ಕಿಯಿಂದ ಮಾಡಿರೋವಂಥ ಪಂಚಕಜ್ಜಾಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ. ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕೊಂಡು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಒಂಚೂರು ನೀರು, ಅದು ಕರ್ಗಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನ ಹಾಕಿ ಅದು ಕರಗಿ ಈ ರೀತಿ ಕುದಿ ಬರೋವರೆಗೂ ನೊರೆ ನೊರೆ ಥರ ಬರುತ್ತಲ್ವ, ಅದು ಬರೋವರೆಗೂ ಈ ರೀತಿ ಚೆನ್ನಾಗಿ ತಿರ್ಸ್ಕೊಂಡ್ರೆ ಸಾಕು. ಏನು ಪಾಕನೇ ತಗೋಬೇಕು, ಒಂದೆಳೆ ಪಾಕ ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ನೋಡಿ ಈ ರೀತಿ ಬಂದಿದ ತಕ್ಷಣ ನೀವು ಮತ್ತೆ ಆ್ಯಡ್ ಮಾಡ್ಕೋಬೋದು. ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ಸ್ವಲ್ಪ ತುರಿದಿಟ್ಕೊಂಡು, ಮತ್ತು ನೆಕ್ಸ್ಟ್ ಅವಲಕ್ಕಿನ ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಂಡು ಒಂದು 4-5 ಸಲ ತೊಳೆದ್ರು ಓಕೆನೆ, ಅದು ನೆನ್ಸೋ ಹಂಗಿಲ್ಲ. ತೊಳೆದ್ಬಿಟ್ಟು ಈ ರೀತಿ ಒಂದು ಜಾಲರಲ್ಲಿ ಹಾಕಿಟ್ಬಿಟ್ರೆ ಚೆನ್ನಾಗಿ ಡ್ರೈ ಆಗಿರುತ್ತೆ. ಅದನ್ನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ ಬೆಲ್ಲದ ಪಾಕಕ್ಕೆ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ಏಲಕ್ಕಿ ಪುಡಿ, ಇದು ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಏಲಕ್ಕಿ ಪುಡಿ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ನಾನಿಲ್ಲಿ ಬಾಳೆಹಣ್ಣನ್ನು ಕೂಡ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈ ಬಾಳೆಹಣ್ಣು ಬಂದ್ಬಿಟ್ಟು ಆಪ್ಷನಲ್ಲು, ಬಟ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಆ್ಯಡ್ ಮಾಡ್ಕೊತೀನಿ. ಪಂಚಕಜ್ಜಾಯ ಅಂತ ಅಂದಾಗ ಯೂಶಲಿ ಬಾಳೆಹಣ್ಣೇನು ಆ್ಯಡ್ ಮಾಡಲ್ಲ, ಬಟ್ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಮನೇಲೆಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡಿ ನಾನಿಲ್ಲಿ ನೈವೇದ್ಯಕ್ಕೆ ಸ್ವಲ್ಪ ಎತ್ಕೊತಾ ಇದ್ದೀನಿ, ನೀಡೋಣ ಅಂತ ಅಂದ್ಬಿಟ್ಟು. ನೋಡಿ ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಈ ನೈವೇದ್ಯ ಅಂತೂ ನಾನು ಜಾಸ್ತಿ ಮಾಡ್ತೀನಿ. ಎಲ್ಲ ಹಬ್ಬಗಳಲ್ಲಾಗಿರ್ಬೋದು, ಏನೇ ವ್ರತ ಮಾಡಿದ್ರು ಏನೇ ಪೂಜೆ ಮಾಡಿದ್ರು ಕೂಡ ನಾನು ಈ ನೈವೇದ್ಯ ಮಾಡ್ತೀನಿ ಅಂದರೆ ಅಷ್ಟು ಶ್ರೇಷ್ಠ. ಹಾಗಾಗಿ ನಾನು ಇದನ್ನೇ ಮಾಡ್ತೀನಿ, ಬೇಗನೂ ಕೂಡ ಮಾಡ್ಕೋಬೋದಲ್ವ, ಹಾಗಾಗಿ ನಾನು ಇದೇ ಮಾಡೋದು. ಫೈನಲಾಗಿ ನೈವೇದ್ಯನೂ ಕೂಡ ಇಟ್ಟು ಈಗ ದೀಪಗಳನ್ನ ಹಚ್ಕೊತಾ ಇದೀನಿ. ಎಣ್ಣೆ ಎಲ್ಲ ಹಾಕಿಟ್ಟು ದೀಪಗಳು ಹಚ್ಚೋದೇ ಒಂಥರ ಖುಷಿ. ನಾನಂತೂ ಬಾಗಿಲಿಗೆ ಮತ್ತು ದೇವ್ರ ಮನೆ ಬಾಗಿಲಿಗೆ, ತುಳಸಿ ಹತ್ರ, ಆಚೆ ಹೊಸ್ಲು, ರಂಗೋಲಿ ಹತ್ರ ಎಲ್ಲ ಕಡೆ ಅಂತೂ ದೀಪಗಳನ್ನ ಹಚ್ಬಿಟ್ಟೆ. ಒಂಥರ ಇದು ಒಂಥರ ಚಿಕ್ಕ ದೀಪಾವಳಿ ಥರ ಆಗೋಯ್ತು. ಗಂಟ್ಲು ಸ್ವಲ್ಪ ಒಂಥರ ಆಗ್ಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಾತಾಡೋಕ್ಕೂ ಆಗ್ತಾ ಇಲ್ಲ. ಅದರ ವಾಯ್ಸ್ ಓವರ್ ಕೊಡುವಾಗಲೇ ನನಗೆ ಗಂಟ್ಲು ಹಿಡ್ಕೊಂಡಂಗೆ ಆಗ್ತಾ ಇದೆ. ಅಂದರೆ ಸ್ವಲ್ಪ ಗ್ಯಾಪ್ ಕೊಡ್ದಂಗೆ ಮಾತಾಡ್ತೀನಲ್ವ, ಹಾಗಾಗಿ ಆ ಥರ ಆಗುತ್ತೆ. ಓಕೆ, ಹೊಸ್ಲಿಗೆಲ್ಲ ಕೂಡ ಇಡ್ತಾ ಇದೀನಿ. ಒಂಥರ ಚಿಕ್ಕ ದೀಪಾವಳಿ ಮಾಡ್ದಂಗೆ ಆಗ್ಬಿಡುತ್ತೆ ನನಗಂತೂ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಹಬ್ಬಗಳು ಬಂದರೆ ಅಂತೂ ತುಂಬ ಖುಷಿಯಿಂದ ಇಷ್ಟಪಟ್ಟು ಮಾಡ್ತೀನಿ. ಇದು ಅಯ್ಯೋ ಮಾಡಬೇಕು ಅಂತ ಅಂತೂ ಯಾವತ್ತೂ ಮಾಡೋದಕ್ಕೋಗಲ್ಲ, ಎಲ್ಲ ನಾನು ಇಷ್ಟಪಟ್ಕೊಂಡೇ ಮಾಡೋದು. ಫಸ್ಟಿಂದನೂ ಕೂಡ ನಾನು ಹೀಗೆ, ಇವಾಗಲೇ ಅಂತಲ್ಲ, ಆಗ್ಲಿಂದನೂ ಅಷ್ಟೇ. ನಾನು ಇದನ್ನೆಲ್ಲ ಚಿಕ್ಕ ವಯಸ್ಸಿಂದ ಇಷ್ಟಪಟ್ಟಿರೋವಂಥ ಕೆಲಸಗಳೇ ಅಂತಲೇ ಹೇಳ್ಬೋದು. ಆಚೆ ಕೂಡ ದೀಪಗಳನ್ನ ಇಟ್ಟು ರಂಗೋಲಿ ಹತ್ರನೂ ಒಂದೆರಡು ದೀಪಗಳನ್ನ ಇಟ್ಟಿದೆ, ಅಲ್ಲೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನಮಗೆ ಅದೇನು ಇಷ್ಟನೋ ಅದು ಮಾಡಿದ್ರೆ ನಮಗೂ ಒಂಥರ ಖುಷಿ, ಸಮಾಧಾನ ಅಂತ ಅನಿಸುತ್ತೆ. ಹಾಗಾಗಿ ನಾನು ನನಗೆ ಏನು ಇಷ್ಟ ಆಗುತ್ತೋ ನಾನು ಆದಷ್ಟು ಮಾಡ್ತೀನಿ. ಪೂಜೆ ಹೇಗೆ ಮಾಡಬೇಕೋ ಅಷ್ಟು ಮಾಡ್ತೀನಿ. ಅದು ಬಿಟ್ಟು ಇನ್ನು ಎಕ್ಸ್ಟ್ರಾ ಏನಾದರೂ ಮಾಡಬೇಕು ಅಂತ ಅನ್ಸಿದ್ರೆ ಮಾಡಿಬಿಡ್ತೀನಿ, ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ, ಚೆನ್ನಾಗಿರುತ್ತೆ ಅಂತ. ಫೈನಲಾಗಿ ದೀಪಗಳನ್ನೆಲ್ಲ ಹಚ್ಚಿ ಫಸ್ಟು ಮನೆದೇವ್ರಿಗೆಲ್ಲ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಇವಾಗ ತುಳಸಿಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ಕಡ್ಡಿ ಹಚ್ಚಿ ಫಸ್ಟು ಇವಾಗ ಆರತಿ ಮಾಡಿಕೊಂಡು ಲಾಸ್ಟಲ್ಲಿ ನಾನು ಈ ಬೆಟ್ಟದ ನೆಲ್ಲಿಕಾಯ್ದು ತುಪ್ಪದ ಬತ್ತಿ ಏನು ಮಾಡ್ಕೊಂಡಿದ್ನಲ್ವ, ಅದನ್ನು ಆರತಿ ಮಾಡ್ಕೊತಾ ಇದೀನಿ, ಸಂಕಲ್ಪ ಮಾಡ್ಕೊತೀನಿ. ಈ ತುಳಸಿ ಹಬ್ಬ ಮಾಡೋದು ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಮದುವೆ ಆಗಿರೋ ಹೆಂಗಸರು ಮಾತ್ರನೇ ಅಂತಲ್ಲ, ಮದುವೆ ಆಗ್ತಿರೋರು ಹೆಣ್ಮಕ್ಳು ಕೂಡ ಈ ಹಬ್ಬನ ಮಾಡಬೇಕು ಅಂತ ಹೇಳ್ತಾರೆ. ಈ ಹಬ್ಬ ಮತ್ತು ಹಾಗೆ ಭೀಮೇಶ್ವರ ಹಬ್ಬ ಅಂತಲ್ಲ, ಶ್ರಾವಣ ಮಾಸಲ್ಲಿ ಫಸ್ಟ್ ಬರುತ್ತಲ್ವ, ಆ ಹಬ್ಬ ಎರಡನ್ನೂ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಗಂಡನಿಗೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಏಳಿಗೆ ಆಗಲಿ, ಅವ್ರ ಜೀವನದಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಏಳಿಗೆ ಇರಲಿ, ಅಭಿವೃದ್ಧಿ ಆಗಲಿ ಅಂತ ಸಂಕಲ್ಪ ಮಾಡಿಕೊಂಡು ಈ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ತುಳಸಿ ಕಟ್ಟೆ ಸುತ್ತೋದ್ರಿಂದ, ಪೂಜೆ ಮಾಡೋದ್ರಿಂದ ಒಳ್ಳೆ ಗಂಡ ಸಿಗ್ತಾನೋ ಅಂತ ಹೇಳ್ತಾರಲ್ವ. ತುಂಬಾ ಸ್ಟೋರೀಸ್ ಇದೆ, ಬಟ್ ನನಗೆ ಅದು ಹೇಳೋಕ್ಕಾಗಲ್ಲ ಅಷ್ಟೇ. ಬಟ್ ನಾನೆಲ್ಲ ಕೇಳಿದ್ದೀನಿ ಈ ಥರ ಎಲ್ಲ ಹೇಳೋದು. ಫೈನಲಾಗಿ ಮನೆಯಲ್ಲಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ನನ್ನ ಮಗಳಿಗೆ ಈ ಥರದ್ದೊಂದು ಫ್ರಾಕ್ಗಳೆಲ್ಲ ಹಾಕ್ಬಿಟ್ರಂತೂ ಫುಲ್ ಖುಷಿಯಿಂದ ಮನೆ ತುಂಬ ಓಡಾಡ್ಕೊಂಡು ಇದ್ಬಿಡ್ತಾಳೆ. ಅವಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಫೈನಲಾಗಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನು ನನ್ನ ಮಕ್ಕಳು ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಈ ಹಬ್ಬನ ಮುಗಿಸಿದ್ವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ.